ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ಹನುಮಾನ್ ಅಂತ.
ಹಾ ಸರ್, ಎಷ್ಟು ವರ್ಷಗಳಿಂದ ಕ್ರಿಕೆಟ್ ಆಡ್ತಾ ಇದ್ದೀರಾ ಸರ್?
ಸರ್, ನಾನು ಸುಮಾರು 40 ವರ್ಷದಿಂದ ಆಡ್ತಾ ಇದ್ದೀನಿ. ನನಗೆ ಇವಾಗ 53 ವರ್ಷ ನನಗೆ ಇವಾಗ.
40 ವರ್ಷದಿಂದ? 53 ವರ್ಷ, ಓಕೆ.
Yes sir.
ಹಾ ಸರ್, ಬ್ಯಾಟಿಂಗ್ ಬೌಲಿಂಗ್ ಸರ್ ತಮ್ಮದು?
ಸರ್, ನಾನು ಬೌಲಿಂಗ್ ಮೇಜರ್.
ಹಾ ಸರ್. ಹಾ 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 ಸರ್.
ಹಾಂ ಸರ್.
ಸರ್, ಒಟ್ಟಾರೆ ಸುಮಾರು 40 ವರ್ಷದಿಂದ ಕ್ರಿಕೆಟ್ ಆಡ್ತಾ ಇದ್ದೀರಾ. ಚಳ್ಳಕೆರೆಯಲ್ಲೇ ನಿಮ್ಮ ವಾಸನ ಸರ್?
ಹಾಂ, ಚಳ್ಳಕೆರೆ ಸರ್ ನಾನು.
ಹಾ ಸರ್, ಈ 40 ವರ್ಷದ ಜರ್ನಿ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಇದು ಕ್ರಿಕೆಟ್ ಅಂದ್ರೆ ನಮ್ಮ ಇದು ಒಂಥರ ಹುಚ್ಚು ಇದ್ದಂಗೆ.
ಹಾ. ಹ್ಮ್ ಹ್ಮ್
ನಾವು ಸಾಯೋವರೆಗೆ ಇದನ್ನ ಬಿಡಲ್ಲ.
ಹ್ಮ್ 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 ಸರ್.
ಇನ್ನು 20 ವರ್ಷ ಆದ್ರೂ ಹಂಗೆ ಆಡ್ತೀವಿ ನಾವು.
ಸರ್, 40 ವರ್ಷ ಜರ್ನಿಯ ಜೊತೆ ಜೊತೆಗೆ ಈಗಿನ ಯುವ ಪೀಳಿಗೆ ಅಂದ್ರೆ ಯುವ ಜನರು, ಯೂತ್ಸ್ ಇದಾರಲ್ಲ ಸರ್, ಸೊ ಅವರು ತಮ್ಗೆ ಕೊಡುವಂತ ಗೌರವದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಹಾ ಹಾ ಇಲ್ಲ, ಗೌರವ ಕೊಡ್ತಾರೆ, ಆಡ್ತಾರೆ, ಆಡಿಸ್ತಾರೆ.
ಹಾ ಹಾ ಹಾ
ಅದು ಒಂದು ನಮ್ಮ ಚಳ್ಳಕೆರೆಯಲ್ಲಿ ಬಹಳ ಚೆನ್ನಾಗಿದೆ ಸಿಸ್ಟಮ್ ಅದು.
ಹಾ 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 ಸರ್.
ಹಿರಿಯ ಆಟಗಾರರಿಗೆ ಅವರಿಗೆ ಗೌರವ ಕೊಡ್ತಾರೆ, ಚೆನ್ನಾಗಿ ಆಡಿಸ್ತಾರೆ.
ಹ್ಮ್. ಹ್ಮ್. ಸೊ ಆನಂತರ ಹಾ.
ನಾವು ಕೂಡ ಅವರಿಗೆ ಅವ್ರ ಮೇಲೆ ಅಭಿಮಾನ ಇಟ್ಕೊಂಡಿರ್ತೀವಿ.
ಹ್ಮ್ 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 ಹ್ಮ್
ಒಳ್ಳೆ ಕೋಆಪರೇಟ್ ಮಾಡ್ತಾರೆ, ಆಡಿಸ್ತಾರೆ.
ಹಾ ಸರ್. ಆನಂತರ ಈಗ ನಾರ್ಮಲ್ ಆಗಿ ಸರ್, ಯೂತ್ಸ್ ಇರ್ತಾರಲ್ಲ ಸರ್, ಯೂತ್ಸು ತಮ್ಮ ಅನುಭವದ ಮಾತುಗಳು ಅಂದ್ರೆ ಹಿಂಗಾಡಿದ್ರೆ ಚೆನ್ನಾಗಿ, ಹಿಂಗಾಡಿದ್ರೆ ಚೆನ್ನಾಗಿ ನಿಮ್ಮ ಇನ್ಪುಟ್ಸ್ ಕೊಡ್ತೀರಲ್ಲ ಸರ್, ಅವಾಗ ಹೇಗ್ ತಗೋತಾರೆ ಸರ್ ಹುಡುಗರೆಲ್ಲರೂ?
ಸರ್, ಹುಡುಗರು ಇವಾಗ ಇಲ್ಲಿ ಹೆಂಗ್ ಗೊತ್ತಾ, ಅವ್ರ ಆಟ ಅವ್ರು ಆಡ್ತಿರ್ತಾರೆ.
ಹ್ಮ್ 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 ಹ್ಮ್
ನಾವು ಹೇಳೋದು ಹೇಳ್ತೀವಿ, ಆದ್ರೂ ಏನಾಗುತ್ತೆ ಅಂದ್ರೆ ಅವ್ರ ಆಟ ಅವ್ರು ಆಡ್ತಿರ್ತಾರೆ, ಅವ್ರು ಅದನ್ನು ಬಿಡಲ್ಲ.
ಹ್ಮ್ ಹ್ಮ್ <laughs> ನಿಜ ನಿಜ ನಿಜ.
ಹಿಂಗ್ ಆಡ್ರಿ ಹಂಗ ಆಡ್ರಿ, ನಾವ್ ಹೇಳೋದ್ ನಾವ್ ಹೇಳ್ತೀವಿ, ಆದ್ರೂ ಅವ್ರು ಹೆಂಗ್ ಆಡ್ಬೇಕು ಹಂಗೆ ಆಡೋದು ಅವ್ರು.
ಹಾ ಹಾ ಹಾ. <laughs> ಸರ್, ಹಾ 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 ಸರ್.
ಕೆಲವ್ರು ಕೇಳ್ತಾರೆ, ಆಡ್ತಾರೆ, ಹಂಗೆ ಫಾಲೋ ಮಾಡ್ತಾರೆ.
ಸರ್, ಒಟ್ಟಾರೆ ನಿಮ್ಮ ಅನುಭವ BPL ಬಗ್ಗೆ, ಈಗ BPL start ಆಗ್ತಿದೆ ಸರ್, BPL season, Bichchugatti Premier League, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಸರ್?
ಸರ್, ಇದು ಒಂದು ಒಳ್ಳೆ ಸ್ಪೋರ್ಟ್ಸಿಗೆ ಇದೊಂದು ಒಳ್ಳೆ ಸ್ಟೆಪ್ ಇದು.
ಹ್ಮ್ ಹ್ಮ್ ಹ್ಮ್
ಹುಡುಗರು ಎಲ್ಲರಿಗೂ ಒಂದು ಚಾನ್ಸ್ ಸಿಗತ್ತೆ ಆಡಕ್ಕೆ.
ಹ್ಮ್ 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 ಹ್ಮ್
ಅವ್ರವ್ರ ಪ್ರತಿಭೆ ಅವ್ರು ತೋರಿಸ್ತಾರೆ, ಆಡ್ತಾರೆ. ಒಂದು ತರ ಒಂದು 10 ದಿನ ಅದು ಒಂಥರ ಹಬ್ಬ ಇದ್ದಂಗೆ.
ಹ್ಮ್ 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 ಹ್ಮ್
8ರಿಂದ 10 ದಿನ ಅದ್ ಏನ್ ನಡೀತದೆ, ಭಾರಿ ಜನ ಸೇರ್ಕೊಂತಾರೆ, ನೋಡ್ತಾರೆ.
ಹ್ಮ್
ನಾವು ಕೂಡ ನೋಡ್ತೀವಿ, ನಾವು ಆಡ್ತೀವಿ.
ಹ್ಮ್ ಹ್ಮ್ <laughs> ಸರ್, ತುಂಬಾ ಖುಷಿ ಆಯ್ತು ಸರ್ ತಮ್ಮ ಜೊತೆ ಮಾತಾಡಿ.
ಒಂಥರ ಹಬ್ಬ ಇದ್ದಂಗೆ ಅದು.
ಧನ್ಯವಾದ ಸರ್.